ಇವತ್ತಿನ ಚೆನ್ನಾಂಬಿಕಾ ಫಿಲಮ್ಸ್ನ ಆಶ್ರಯದಲ್ಲಿ ತೆಗೆದಿರ್ತಕ್ಕಂಥ ಒಂದು ಉತ್ತಮವಾದಂಥ ಚಿತ್ರ ಅಂತಕ್ಕಂಥದ್ದು ನನ್ನ ಒಂದು ಭಾವನೆಗಳು. ನಿರ್ಮಾಪಕನಾಗಿ ಒಂದು ಭಾಗ ಕನ್ನಡ ಚಿತ್ರಗಳನ್ನು ಮೊದಲಿಂದಲೂ ಪ್ರೋತ್ಸಾಹ ಕೊಡ್ಕೊಂಬರ್ತಕ್ಕಂಥದ್ರಲ್ಲಿ ಮತ್ತು ರಾಜ್ಕುಮಾರ್ ಅವರ ಸಿನಿಮಾಗಳನ್ನು ನೋಡೋದ್ರ ಮುಖಾಂತರ ನಾನೇನು ನನ್ನ ಜೀವನದಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡ್ಕೊಂಡಿದ್ದೇನೆ. ಸೀತಾರಾಮ ಕಲ್ಯಾಣ ಚಿತ್ರ ಇವತ್ತು ನಮ್ಮ ಶಾಸಕ ಮಿತ್ರರುಗಳು ಎಲ್ಲ ಪಕ್ಷದವರೆಗೂ ನಾನು ತಮ್ಮೆಲ್ಲರ ಗಮನಕ್ಕೆ ತರ್ತಕ್ಕಂಥದ್ದು ಇವತ್ತು ಪ್ರೀಮಿಯರ್ ಶೋಗೆ ಆಹ್ವಾನ ಕೊಟ್ಟಿದ್ದೆ. ಎಲ್ಲ ಪಕ್ಷ ಇಲ್ಲಿ ರಾಜಕಾರಣದ ಜಂಜಾಟಗಳು, ರಾಜಕೀಯದ ಸಂಘರ್ಷಗಳು ಪ್ರತಿನಿತ್ಯ ನಡೆಯುತ್ತೆ. ಆದರೆ ಅದೆಲ್ಲವನ್ನ ಬದಿಗಿಟ್ಟು ಇವತ್ತು ಈ ಒಂದು ಉತ್ತಮವಾದಂಥ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಚಿತ್ರವನ್ನು ಏನು ಇವತ್ತು ಪೂರ್ಣಗೊಳಿಸಿದ್ದೇವೆ. ನಾಳೆಯಿಂದ ನಾಡಿನಾದ್ಯಂತ ಈ ಚಿತ್ರ ಬಿಡುಗಡೆ ಏನಾಗ್ತಾ ಇದೆ. ಇವತ್ತು ನಾನು ನಾಡಿನ ಜನತೆಗೆ ಮನವಿ ಮಾಡೋದು, ಈ ಚಿತ್ರದಲ್ಲಿರ್ತಕ್ಕಂಥ ಅಂಶಗಳೇನಿದ್ದಾವೆ ಒಂದು ಉತ್ತಮವಾದಂಥ ಸಂದೇಶ ನಾಡಿನ ಜನತೆಗೆ ಹೋಗಬೇಕು ಅಂತಕ್ಕಂಥದ್ದು ಒಂದು ಭಾಗ. ಇವತ್ತು ಬಹುಶಃ ನಾನು ನನ್ನ ಮಗ ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಅವನ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಕೊರಗಿಟ್ಕೊಂಡಿದ್ದಾನೆ. ಏಕೆಂದರೆ ಅವನ ಶ್ರಮ ಏನಿದೆ ಈ ಸಿನಿಮಾದಲ್ಲಿ ಕಲಾವಿದನಾಗಿ, ಇಲ್ಲಿ ಯಾವುದೇ ರಾಜಕೀಯದ ಪ್ರಶ್ನೆ ಇಲ್ಲ, ಕಲಾವಿದನಾಗಿ ನನ್ನ ಒಂದು ಆಸೆ ಏನಿತ್ತು 10-15 ವರ್ಷಗಳಿಂದ ಅವನು ಕಲಾವಿದನಾಗಿ ಈ ನಾಡಿನ ಜನತೆಯಲ್ಲಿ ಕನ್ನಡದ ಒಂದು ಭಾಷೆಯ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ನನ್ನ ಬಹುದಿನಗಳ ಒಂದು ಆಸೆಯನ್ನು ಇವತ್ತು ಪೂರೈಸಿದ್ದಾನೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇದು ಬಹಳ ಒಳ್ಳೆ ವಿಷಯ. ಇದು ಎಲ್ಲರನ್ನು ಸೇರಿಸಿ, ಎಲ್ಲ ಪಕ್ಷದವ್ರು ಸೇರಿಸಿ ಒಂದು ಸಿನಿಮಾ ತೋರಿಸೋದು. ಈ ದುಬಾರಿ ಮಾಲಲ್ಲಿ ಮಾಡೋ ಬದಲು ಒಂದು ಜನತಾ ಥಿಯೇಟರ್ನಲ್ಲೋ ಅಥವಾ ನಿಮ್ ಕಲಾವಿದರ ಸಂಘದಲ್ಲಿ ಅದೇ ಸರ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿರ್ತಿತ್ತಲ್ಲ ಅಂತ ಅಷ್ಟೇ.
ಜನತಾ ಥಿಯೇಟರ್ ಹೊಸದಾಗಿ ಕಟ್ಟಬೇಕಷ್ಟೇ ಮುಂದಿನ ದಿನಗಳಲ್ಲಿ. ಈಗ ಮುಂದಿನ ದಿನಗಳಿಗಾಗಲೇ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಒಂದು ಭಾಗ, ಹಲವಾರು ಯೋಜನೆಗಳ ಹಿನ್ನೆಲೆಯಲ್ಲಿ ಹಿಂದಿನ ಒಂದು ಸರ್ಕಾರದಲ್ಲೂ ಜನತಾ ಥಿಯೇಟರ್ಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯಗಳೇನಿದೆ.
ಈಗೆಲ್ಲ PVR ನಲ್ಲಿ ನೋಡೋ ಕಾಲದಲ್ಲಿ.
ಸ್ವಲ್ಪ ಸಮಯಾವಕಾಶ ಬೇಕು ನನಗೆ. ಯಾಕೆಂದರೆ ಕನ್ನಡ ಚಿತ್ರಗಳು ಅತ್ಯಂತ ದುಬಾರಿ ಹಣ ಕೊಟ್ಟು ನೋಡ್ತಕ್ಕಂಥದ್ದು ನಮ್ಮ ಒಂದು ಜನತೆಗೆ ಅಂತ ಒಂದು ಸ್ವಲ್ಪ ಹೆಚ್ಚಿನ ಹೊರೆ ಅಂತಕ್ಕಂಥದ್ದೇನಿದೆ. ಜನಸಾಮಾನ್ಯರು ಚಿತ್ರದ ಮಂದಿರಗಳಿಗೆ ಬರ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾನು ಕೆಲವು ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ತರಬೇಕು ಅಂತಕ್ಕಂಥದ್ದು ಇದೆ. ನಾನು ಒಂದು ನಾಡಿನ ಜನತೆಗೆ ಮನವಿ ಮಾಡೋದು, kumaraswamy ಮಗ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಚಿತ್ರದಲ್ಲಿ ಅವನ ಒಂದು ಎರಡನೇ ಚಿತ್ರದಲ್ಲಿ ಕಲಾವಿದನಾಗಿ ಸಂಪೂರ್ಣವಾಗಿ ಒಂದು ಚಿತ್ರಕ್ಕೆ ಕೊಟ್ಟಂಥ ಒಂದು ನ್ಯಾಯಯುತವಾದಂಥ ನಟನೆ ಏನಿದೆ ಅದನ್ನು ಯಾವುದೇ ರೀತಿಯ ದ್ವೇಷ ಅಸೂಯೆಗಳಿಲ್ಲದೆ, ಪ್ರೀತಿ ವಿಶ್ವಾಸ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನು ಸಮಚಿತ್ತವಾಗಿ ತೆಗೆದುಕೊಳ್ಳೋದ್ರ ಮುಖಾಂತರ ಒಬ್ಬ ಕಲಾವಿದ ಇವತ್ತೇನು ಸೃಷ್ಟಿಯಾಗಿದ್ದಾನೆ ಕನ್ನಡ ಚಿತ್ರರಂಗಕ್ಕೆ. ದಯವಿಟ್ಟು ಎಲ್ಲರ ಒಂದು ಆಶೀರ್ವಾದ ಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಒಂದು ಪ್ರಾರ್ಥನೆ ನಾಡಿನ ಜನತೆಗೆ.
ಸರ್, ಸಾಕಷ್ಟು ಸಿನಿಮಾಗಳನ್ನ ನೋಡಿದೀರಾ ನೀವು, ಸಾಕಷ್ಟು ಸಿನಿಮಾ ನೋಡಿದೀರಾ.
ರಾಜಕೀಯವಾಗಿ ನೋಡಬೇಡಿ. ಹಾಂ,
ಈ ಸಿನಿಮಾದಲ್ಲಿ ನಿಖಿಲ್ ಅವ್ರಿಗೆ ಎಷ್ಟು ಮಾರ್ಕ್ಸ್ ಅನ್ನ ಕೊಡ್ತೀರಾ ಸಿನಿಮಾ ನೋಡಿದ ನಂತರ as A audience?
ಬಹುಶಃ As A audience ಬಹುಶಃ 100ಕ್ಕೆ 100 ಅಂಕವನ್ನು ಪಡೆದಿದ್ದಾನೆ ಅನ್ನೋದು ನನ್ನ ಅಭಿಪ್ರಾಯ ಆ್ಯಸ್ ಎ ಆಡಿಯನ್ಸ್.
Sir, ಇನ್ನು
ಯಾತಕ್ಕೆ ಅಂದರೆ ನಾನು ಚಿಕ್ಕ ವಯಸ್ಸಿನಿಂದ ರಾಜ್ಕುಮಾರ್ ಅವರ ನಟನೆಯನ್ನು ಮೆಚ್ಚಿದಂಥವನು. ರಾಜ್ಕುಮಾರ್ ಅವರ ಕೆಲವು ಸಂದೇಶಗಳು ಅವರ ನಟನೆಯಲ್ಲಿ ನಾವೇನು ನಮ್ಮ ಹೃದಯದಲ್ಲಿ ಮೂಡಿಸ್ಕೊಂಡಿದ್ದೇವೆ, ಆ ರೀತಿಯ ಒಂದು ಭಾವನೆಗಳನ್ನು ತರ್ತಕ್ಕಂಥದ್ರಲ್ಲಿ ಬಹುಶಃ ನಿಖಿಲ್ ಅವರು ಎರಡನೇ ಸಿನಿಮಾದಲ್ಲೇ ಅತ್ಯಂತ ನುರಿತ ನಟನಾಗಿ ಒಂದು ಉತ್ತಮವಾದಂಥ ರೀತಿಯ ಒಂದು ಕೆಲಸವನ್ನು ನಿರ್ವಹಣೆಯನ್ನು ಮಾಡಿದ್ದಾನೆ. ಅದು ನನಗೆ ಮೆಚ್ಚುಗೆ ಆಗಿರ್ತಕ್ಕಂಥದ್ದು. ಇವತ್ತು ಆ್ಯಕ್ಟಿಂಗ್ನಲ್ಲಿರ್ಬೋದು, ಫೈಟಿಂಗ್ನಲ್ಲಿರ್ಬೋದು, ಡ್ಯಾನ್ಸ್ನಲ್ಲಿರ್ಬೋದು, ಡೈಲಾಗ್ ಡೆಲಿವರಿನಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಉತ್ತಮವಾದಂಥ ರೀತಿಯಲ್ಲಿ ಜನ ಮೆಚ್ಚತಕ್ಕಂಥ ರೀತಿಯಲ್ಲೇ ಈ ಎರಡನೇ ಚಿತ್ರದಲ್ಲೇ ಒಬ್ಬ ಕಲಾವಿದ ಅಂತಕ್ಕಂಥದ್ದನ್ನು ಯಾವುದೋ ಒಂದು ಶಕ್ತಿ, ಯಾಕೆಂದರೆ ನಮ್ಮ ಕುಟುಂಬದಲ್ಲಿ ಕಲಾವಿದರಾಗಿ ನಟನೆ ಮಾಡಿರ್ತಕ್ಕಂಥವ್ರು ಚಿತ್ರರಂಗದಲ್ಲಿ ಯಾರೂ ಇಲ್ಲ. ಆದರೆ ಇವತ್ತು ಕಲಾವಿದನಾಗಿ ಯಾವುದೋ ಒಂದು ಶಕ್ತಿ ಅವನಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ತಂದಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಚಿತ್ರವನ್ನು ನೋಡದಂಥವರು ಎಲ್ಲರ ಒಂದು ಯೂನಿಫಾರಮ್ ಅವರ ಒಂದು ಪ್ರತಿಕ್ರಿಯೆಗಳೇನಿದೆ, ಇದು ನಾನು ಮೊದಲೇ ಈ ಚಿತ್ರದ ಹಲವಾರು ದೃಶ್ಯಗಳನ್ನು ನನಗೆ ರಾತ್ರಿ ಸಮಯದಲ್ಲಿ ತಂದೆ ತೋರಿಸ್ತಾ ಇದ್ದ ಅವನು ಪ್ರತಿನಿತ್ಯ ನಟನೆ ಮಾಡಿರ್ತಕ್ಕಂಥದ್ದು ಈ ಚಿತ್ರದ ಪ್ರತಿಯೊಂದು ಪ್ರತಿದಿನದ ಕಾರ್ಯವನ್ನು ನಾನು ಆ ಸಂದರ್ಭದಲ್ಲೇ ಅವನಿಗೆ ಹೇಳಿದ್ದೆ. ಈ ಚಿತ್ರದಲ್ಲಿ ತುಂಬ ಮೆಚುರಿಟಿ ಬಂದಿರತಕ್ಕಂಥದ್ದು ಅಷ್ಟೇ ಅಲ್ಲ, ನಟನೆಯಲ್ಲಿ ಪರಿಪಕ್ವವಾಗಿ ನೀನು ಬೆಳೀತಾ ಇದ್ದೀಯಾ, ಇದನ್ನು ಉಳಿಸ್ಕೊಂಡು ಹೋಗುವಂತಕ್ಕಂಥದ್ದನ್ನು ಅವ್ರಿಗೆ ಆಗಲಿಂದಲೂ ಹೇಳಿದ್ದೇನೆ. ಬಹುಶಃ ನಾಡಿನ ಜನತೆ ನಿಖಿಲ್ ಅವ್ರನ್ನ ಕಲಾವಿದನಾಗಿ ಸಂಪೂರ್ಣವಾಗಿ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ನನಗಿದೆ.